ಮೇಲೆ ಒಂಬತ್ತು ಗ್ರಹಗಳ ಕಣ್ಣು ಮಾತ್ರ ಇತ್ತು. ಆದ್ರೆ ನಮ್ ಬಾಸ್ ಹೇಳ್ದು ಕೆಟ್ಟ ಗ್ರಹಗಳ ಕಣ್ಣೆಲ್ಲ ಬಿದ್ದಿತ್ತು. ಆದ್ರೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದೆ. ಜೈ ಡಿ ಬಾಸ್.
ಯಾವತ್ತು ಕಾಲಚಕ್ರ ಒಂದೇ ಇರಲ್ಲ. ವಾಚ್ ಟೈಮ್ ಹೆಂಗ್ ಚೇಂಜ್ ಆಗುತ್ತೋ ಹಂಗೆ ಬಾಸ್ ಟೈಮ್ ಚೇಂಜ್ ಆಗ್ತಾನೆ ಇರುತ್ತೆ. ಮೋರ್ ಓವರ್ ಕರ್ನಾಟಕ ಯಾವತ್ತು ಬಾಸು ಮತ್ತೆ ಪಿ ಎಸ್ ಸತ್ಯ ಅವರು ಮಾತಾಡಿದ್ರು ಅವರಿಬ್ರು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಯಾವತ್ತಿಗೂ ಇಷ್ಟೇ, ಏನು ಮಾಡಕ್ಕಾಗಲ್ಲ. I love you D boss forever. Tiptur ತಿಪ್ಟೂರಿಂದ ಬಂದಿರೋದು, ಐದು ಗಂಟೆಯಿಂದ ಎದ್ದು ಬಂದಿರೋದು. ಬಾಸ್ ಇಲ್ಲಿ ಮೂವಿ ಯಾವ ತರ ಇದೆ ಅಂತ ಎಲ್ಲರೂ ನೋಡಿದ್ದಾರೆ. ಇದರಲ್ಲಿ ಆಲ್ರೆಡಿ ರಿಲೀಸ್ ಆಗಿರೋ ಮೂವಿ ತಿರ್ಗಾ ರೀ ರಿಲೀಸ್ ಆಗಿದೆ. ಹೆಂಗಿದೆ ಅಂತ ನೀವು ನೋಡ್ತಾ ಇದ್ರ. ಇಷ್ಟೇ, ಯಾವತ್ತಿದ್ರು ಡಿ ಬಾಸ್ ಕ್ರೇಜ್ ಎಲ್ಲ ನೋಡ್ತೀರಲ್ವಾ? ಎರಡ್ ಶೋ ಆಗಿದೆ, ಈಗ ಇನ್ನೊಂದು ಶೋ ಎಲ್ಲ ಆಚೆ ಕಡೆ ಎಲ್ಲ ಇದ್ದಾರೆ. ಅದೇ ತರ ಮುಂದೆ ಆದ್ರೂ ಅಷ್ಟೇ, ಹಿಂದೆ ಆದ್ರೂ ಅಷ್ಟೇ, ಬಾಸ್ ಯಾವತ್ತೂ ಫ್ಯಾನ್ಸ್ ಬೇಸ್ ಕಡಿಮೆ ಆಗಲ್ಲ, ಇನ್ನು ಜಾಸ್ತಿ ಆಗ್ತಾರೆ. ಹೊರತು ಹುಟ್ಟ ಮಕ್ಳಿಗೆ, ನನ್ಗೆ ಹುಟ್ಟ ಮಗ, ನನಗೆ ಎಂಟಿದ್ರೆ ಮದುವೆ ಆಗಿದೆ, ನನಗೆ ಹುಟ್ಟ ಮಗು ನಾನು ನನ್ನ ಬಾಸ್ ನಾನು ಅಂತಾನೆ ಹೇಳ್ಕೊಡೋದು.
ಜಗ್ಗು ಮಹಾನ್ ಕಲಾವಿದ.
ಕಲಾವಿದ ಅಷ್ಟೇ, ನಮ್ಮ ಬಾಸ್ ಯಾವತ್ತಿದ್ರು ಕಲಾವಿದ ಕಲಾವಿದಾಗೆ ಇರ್ತಾರೆ. ಜೈ D boss.
Second Rajkumar Darshan.
ಜೈ D boss, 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 ಜೈ D boss.
Media.
Jai D boss.
Jai D boss.
Jai D boss.
Jai D boss.
Tollywood Rajinikanth, Bollywood Salman Khan,
Karnataka ಗೊಬ್ಬರ ಬಾಸ್ ಡಿ ಬಾಸ್.
ಇನ್ನೊಂದು ಆರ್ ಆರ್ ರಘು ನಾನೇ, ಎದುರು ಬಂದ್ರೆ ಎಲ್ಲ ಡಿಚ್ಚು ಗಾಣೆ.
ಹದಿನಾರು ವರ್ಷ ಆದ್ಮೇಲೆ ಈ ತರ ಕ್ರೇಜ್ ಹಾಕ್ಬೇಕಂದ್ರೆ ದಮ್ಬೇಕು.
ಜೈ ಡಿ ಬಾಸ್.
ಜೈ D boss, Jai D boss, boss boss D boss.
ನೂರ್ ಜನ ನೂರ್ ಜನ್ಮ ಎದ್ದು ಬಂದ್ರು ನಮ್ ಬಾಸ್ ಏನು ಮಾಡಕ್ಕಾಗಲ್ಲ. ಜೈ ಡಿ ಬಾಸ್.
ಜಗ್ಗು ಮಹಾನ್ ಕಲಾವಿದ.
ಜೈ D boss.
ಜೈ D boss. ಹೇಳಿ ಮೇಡಮ್, ಸೂಪರ್ ಮೂವಿ, ಇನ್ನೂ ನೋಡ್ಬೇಕು, ನೋಡ್ಬಿಟ್ಟು ಹೇಳ್ತೀವಿ.
ಜೈ ಡಿ ಬಾಸ್, ಜೈ ಡಿ ಬಾಸ್. ಮೀಡಿಯಾದವ್ರಿಗೆ ನಮಸ್ಕಾರ.
ಜೈ D boss, D boss,
D boss. Super super.
Picture ಬಾಕಿ. ಹೇಳಿ ಮೇಡಮ್.
ಬಾಸ್ ಬಗ್ಗೆ ಮಾತಾಡಂಗಿಲ್ಲ. ಇನ್ನೊಂದು ಆ ಜಗದೀಶ್ ಕೇಳ್ಬಿಡಿ, ಆ ಗಾಂಡು ನನ್ನ ಮಗ ಮಕ್ಕಳಲ್ಲಿ ಮೀಸೆ ಒಳಕ್ ಕೇಳಿ ಅವ್ನಿಗೆ, ಮಕ್ಕಳಲ್ಲೇ ಮೀಸೆ ಒಳಕ್ ಕೇಳ ಗಾಂಡಿಗೆ. ಅವನ ಆ ಲಾಯರ್ ಆಮೇಲೆ ಮಕ್ಕಳ ಮೇಲೆ ಮೀಸೆ ಹಿಂಗೆ ತಿರ್ಗ್ಸೋದು, ಅವನ ಅಕ್ಕ ತಿರ್ಗ್ಸೋನ್ ಗೊತ್ತಾ, ಮೀಸೆನೇ ಇಲ್ಲ. ಆ ಗಾಂಡು ಅವನ ಅಕ್ಕನ ಭಾಷೆ ತಿಳ್ಕೊಂಡು ಬಿಲ್ಡಪ್ ತಗೊಂಡು ಹೋಗೋದಲ್ಲ. ಅವನ ಅಕ್ಕನ ಅವನ ಲಾಯರ್ ಅವನು, ಅವನ ಅಮ್ಮ ಗಾಂಡು ಅವನು, ಗಾಂಡು ಅವನು. ಅವನ ಅಕ್ಕನ ಗೊತ್ತಾಗಬೇಕು ಅವನಿಗೆ. ಅಕ್ಕ ಮೀಸೆ ಹಿಂಗ್ ತಿರ್ಗ್ಸೋದು, ಮೀಸೆ ಮಕ್ಕಳ ಮೇಲೆ ಮೀಸೆ ಬಿಡಕ್ಕಾಗ್ಬಿಟ್ಟು ಆಮೇಲೆ ಡಿ ಹದಿನಾರು ವರ್ಷ ಹಿಂದೆ ಈ ಕ್ರೇಜ್ಗಿಂತ ಈ ಕ್ರೇಜ್ ಡಬಲ್ ಆಗಿದೆ. ರಾಜ ಆಗ್ಬೇಕಂತ ಆಸೆ ಇದ್ರೆ ರಾಜನ್ ಗೆಲ್ಲೋ ತಾಕತ್ ಇರ್ಬೇಕು. ಯುದ್ಧ ಮಾಡಕ್ಕಂತ ನಿಂತ್ಮೇಲೆ ಸೈನಿಕರು ಲೆಕ್ಕ ಹಾಕ್ಬಾರ್ದು. ಬಾಸ್ ಆಚೆ ಬರ್ಲಿ, ಫುಲ್ ಬೇರೆ ಬಾಸ್ಗೆ ಆಮೇಲೆ ಮಾತಾಡ್ತೀನಿ. ಏನು ಮಾತಾಡಲ್ಲ ಮಾತಾಡಲ್ಲ ಈಗ.
ಬಾಸ್ ಮೂವಿ ಮ್ಯಾಮ್ ಯಾವತ್ತು ಕಡಿಮೆ ಆಗುತ್ತೆ.
ಬಗ್ಗೆ ಏನ್ ಹೇಳ್ತೀರಾ ಸರ್?
ಮ್ಯಾಮ್, ದೇವ್ರು ಯಾವತ್ತಿದ್ರು ಮನ್ಸಲ್ಲಿ ಇರ್ತಾರ. ಬಾಸ್ ಮೂವಿ ನೋಡಕ್ ಬಂದಿದೀವಿ, ಯಾವತ್ತು ಕಡಿಮೆ ಆಗಲ್ಲ. ನೋಡ್ರಿ, ಅಭಿಮಾನಿಗಳಿಂದ ತೋರ್ಸ್ರಪ್ಪ. ಏನ್ರಿ ಮೀಡಿಯಾ ಅಷ್ಟೇ.
ಹೇಟರ್ಸ್ಗೆ ಏನ್ ಹೇಳ್ತೀರಾ ಸರ್?
ಮ್ಯಾಮ್, ಅವ್ರ ಬಗ್ಗೆ ಅವರೇ ಮಾತಾಡ್ತಾರೆ ಬಂದ್ಬಿಟ್ಟು. ಅಲ್ಲಿವರೆಗೂ ನಾವೇನೋ ಮಾತಾಡಲ್ಲ. ನಾವ್ ಅಭಿಮಾನಿಗಳು ಸುಮ್ಮನೆ ಇರ್ತೀವಿ, ತಾಳ್ಮೆಯಿಂದ ಇರ್ತೀವಿ. ನಮ್ ಭಾಷೆ ಹೇಳಿದಾರೆ ಏನು ಮಾತಾಡಬಾರ್ದು ಅಂತ. ಸೊ ನಾವ್ ಯಾರ ಬಗ್ಗೆ ಏನು ಮಾತಾಡಬೇಕು, ನಮಗ್ ಬೇಕಾದ್ರೆ ನಮ್ ದೇವ್ರು. ಸೊ ಅವ್ರ ಮೂವಿ ನೋಡಕ್ ಬಂದಿದೀವಿ ಅಷ್ಟೇ.
ಇನ್ಮೇಲೆ.
ಏನ್ರಿ ಮೀಡಿಯಾ?